ನಮಸ್ಕಾರ ವೀಕ್ಷಕರೇ, OM NEWS KANNADA ವಾಹಿನಿಗೆ ಸ್ವಾಗತ. ಸರ್ಕಾರದಿಂದ ಸಂಬಳ, ವಿದ್ಯಾರ್ಥಿಗಳಿಂದ ಕೆಲಸ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ, ಒಮ್ಮೆ ಕಣ್ಣು ತೆರೆದು ನೋಡಿ. ಅಡುಗೆ ಕೆಲಸಕ್ಕೆ ನೇಮಕಗೊಂಡವರು ರೆಸ್ಟ್ನಲ್ಲಿದ್ರೆ ವಿದ್ಯಾರ್ಥಿಗಳ ಕಡೆಯಿಂದ ಶಾಲೆಯ ಕೆಲಸ ಮಾಡಿಸಲಾಗ್ತಾ ಇದೆ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಜೋಡಕುರಳಿ ಗ್ರಾಮದ ರಾಮಲಿಂಗಕೋಡಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಕನ್ನಡ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಕಡೆಯಿಂದ ದಿನನಿತ್ಯ ಸುಮಾರು ಅರ್ಧ ಕಿಲೋಮೀಟರ್ ವರೆಗೆ ನೀರು ತರಲು ಕಳುಹಿಸುತ್ತಿರುವ ಅಮಾನವೀಯ ಘಟನೆ ನಡೆದಿದೆ. ಅಬ್ಬಾಬಾಬಾಬಾ, ನಮ್ಮ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದಿ ವಿದ್ಯಾವಂತರಾಗಲಿ ಅಂತ ಪಾಲಕರು ಶಾಲೆಗೆ ಕಳುಹಿಸಿದ್ರೆ ಇಲ್ಲಿನ ಅಡುಗೆ ಮಾಡುವ ಸಿಬ್ಬಂದಿ ವರ್ಗ ಮಾತ್ರ ಸಣ್ಣ ಸಣ್ಣ ಮಕ್ಕಳನ್ನ ಅವರ ಕೆಲಸಕ್ಕೆ ಬಳಸಿಕೊಳ್ತಿರೋದು ಮಾತ್ರ ನಾಚಿಕೆಗೇಡು ಅನಿಸ್ತಾ ಇದೆ.
ತರ್ತಾರೆ ಜನ. ಯಾರು ತೊಂಬತ್ತು ಹೇಳ್ತಾರೆ ನಿಮ್ಗೆ?
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರಾ ಎಂಬ ಯಕ್ಷ ಪ್ರಶ್ನೆ ಮೂಡಿದೆ. ಇನ್ನು ಮೇಲಾದರೂ ಇದರ ಬಗ್ಗೆ ಗಮನ ಹರಿಸಿ ಕ್ರಮ ತೆಗೆದುಕೊಳ್ಳುತ್ತಾರಾ ಕಾಯ್ದು ನೋಡಬೇಕಿದೆ. ವರದಿ ಅಲೋಕ್ ಚೌಗ್ಲಾ, OM NEWS KANNADA, Chikkodi.